ಸ್ನೇಹಿತರೆ, ಇವತ್ತು ನಾವು ತೂಕ ಹಾಕೋದಕ್ಕೆ ಅಂತ ಹೇಳಿ ನಮ್ಮ ಎರಡನೇ ಬ್ಯಾಚ್ನಲ್ಲಿ ಬಂದಂಥ 5 ಆನೆಗಳನ್ನು ಎಂದಿನಂತೆ ನಮ್ಮ ಧನ್ವಂತರಿ ರಸ್ತೆಯಲ್ಲಿರುವಂಥ ಸಾಯಿರಾಮ್ ಆ್ಯಂಡ್ ಕೋ ಇಲ್ಲಿ ಬಹಳಷ್ಟು ವರ್ಷಗಳಿಂದ ಎಲ್ಲ ಆನೆಗಳು ತೂಕವನ್ನು ಹಾಕಿಸ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತವೆ. ಸೊ ಅಲ್ಲೇ ಬಂದಿದ್ದೀವಿ. ಗಣೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you madam, thank you.
And specially Gauri Ganesha ಹಬ್ಬದ ಸಮಯದಲ್ಲೇ ಆನೆಗಳು ನಿಮ್ಮ ಹತ್ರಕ್ಕೆ ಬರುವಂಥದ್ದು ಭಾಳ ಸಂಭ್ರಮ. ಸರ್, ಏನಂತಂದರೆ ನಾರ್ಮಲಿ ಆನೆಗಳು ಬರ್ತವೆ, ನಿಂತ್ಕೊಳ್ತವೆ, ಇಷ್ಟಿಷ್ಟು ತೂಕ ಅಂತ ಹೇಳಿ ನಾವು ಮೆನ್ಷನ್ ಮಾಡಿಬಿಡ್ತೀವಿ. ಬಟ್ ಈ ಪ್ರೊಸೀಜರ್ ಯಾವ ಥರ ಇರುತ್ತೆ ಅದನ್ನು ನಮಗೆ ನೀವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ತೋರಿಸ್ಬೋದಾ?
ಆಯ್ತು madam.
Yes,
First thank you for giving me the ಇದು ಹಬ್ಬದ ಶುಭಾಶಯಗಳಿಗೆ.
thank you sir.
ನಮ್ಮ Sairam and Company weighbridge it's been running from last more than 50 years ಮೇಲೆ ಆಗೋಗಿದೆ.
ಹಾಂ ಹಾಂ ಓಕೆ,
ಇಲ್ಲೇ ಫಸ್ಟು ಆನೆಗಳು ನಮ್ಮ ಮೈಸೂರಿಗೆ ಅತಿಥಿಗಳಿದ್ದಂಗೆ, ಅವ್ರು ಬಂದಾಗ ಅವರು ಸತ್ಕಾರ ಮಾಡಿ ಮತ್ತೆ ಪ್ರೊಸೀಜರೆಲ್ಲ ಅದು ಮಾಡ್ತಾರೆ.
ಹೌದು
ಅದು ವರ್ಷ ವರ್ಷ ನಡೀತಿರೋದು ನಿಮಗೆಲ್ಲ ಗೊತ್ತಿದೆ.
ಹೌದು,
ಇಲ್ಲಿ ಹೆಂಗೆ ಅಂದರೆ ಈ ವೇ ಬ್ರಿಡ್ಜ್ ಹೆಂಗೆ ಅಂದರೆ ನಾವು ಈ ಎಲ್ಲ ಪ್ರಾವಿಷನ್ ಸ್ಟೋರ್ಸಲ್ಲಿ it's a big weighing machine, ದೊಡ್ಡದು ವೇಯಿಂಗ್ ಮಿಷಿನ್.
okay, ಹಾಂ
ಈ ವೇಯಿಂಗ್ ಮಿಷಿನ್ ಕೆಳಗೆ it's a platform. 60 ಅಡಿ 40 ಅಡಿ ಪ್ಲಾಟ್ಫಾರ್ಮ್ ಇರ್ತದೆ. ಇದ್ರ ಮೇಲೆ ಲಾರಿಗಳು ನೀವು ನೋಡ್ಬೋದು, ಲಾರಿಗಳು ಬಂದು ನಿಂತ್ಕೋತವೆ. ಅದೇ ಥರ ಇವಾಗ ಆನೆಗಳು ಕೂಡ ಬಂದು ನಿಂತ್ಕೋತದೆ. ಇದನ್ನ ಎಲ್ಲ ಹೆಂಗೆ ಕೆಳಗೆ ಅಂದರೆ ಇದ್ರ ಕೆಳಗೆ ಲೋಡ್ ಸೆಲ್ಗಳು ಇರ್ತವೆ, ಎಲೆಕ್ಟ್ರಾನಿಕ್ ಲೋಡ್ ಸೆಲ್. ಈ ಲೋಡ್ ಸೆಲ್ಗಳ ಜಸ್ಟ್ ಸೆನ್ಸಿಟಿವಿಟಿ ಇರ್ತದೆ. ಅದನ್ನು ತೊಗೊಂಡು ಎಲ್ಲ through wire it goes to a computer.
Okay,
Indicator ಇರ್ತದೆ. ಆ ಇಂಡಿಕೇಟರಲ್ಲಿ ಫಸ್ಟ್ ತೋರಿಸ್ತದೆ. Then we have a computer where it process ಮಾಡಿ it gives a printer ಮಾಡಿ ನಮಗೆ at the end of the day you need a bill, way bill ಬೇಕು.
bill,
ಎಲ್ಲಿಗೆ ಹೋದರೂ ಕೂಡ ಒಂದು ತೂಕಕ್ಕೋಸ್ಕರ ಒಂದು ಬಿಲ್ ಬರ್ತದೆ. ಆ ಬಿಲ್ಲು ಜನ್ರೇಟ್ ಆಗಿ ಎಷ್ಟು ತೂಕ ಇದೆ ಅಂತ ನಾವು ಸರ್ಟಿಫೈ ಮಾಡಿ ಕೊಡ್ತೀವಿ.
ಓಕೆ,
ಇವಾಗ ಆನೆಗಳು ಬರ್ತವೆ. ಆನೆಗಳಿಗೆ ಎಕ್ಸಾಕ್ಟಾಗಿ ನಾವು ಹಾಕೋಕ್ಕೆ ಸ್ವಲ್ಪ, ಯಾಕಂದರೆ ಒಂದು ಯೂನಿಟು ಅಂದರೆ ಇವಾಗ ಗ್ರಾಮ್ ಲೆಕ್ಕ ಅಂತ ಇರ್ತೀವಿ, but it is weighed in tons ಗಟ್ಟಲೆ ಹೋದಾಗ ನಾವು ಒಂದು ಯೂನಿಟು ನಮಗೆ 5 kg ಆ ಥರ ಬಂದಿರ್ತದೆ. ಆ್ಯಂಡ್ ಈ ಆನೆ ನಾವು ಬೇರೆ ವೆಹಿಕಲ್ಗಳು ಬಂದಾಗ ಏನಾಗುತ್ತೆ, ಸ್ಟಡಿಯಾಗಿ ಆಫ್ ಮಾಡಿಬಿಟ್ಟು ನಿಲ್ಲಿಸ್ತೀವಿ.
ಹೌದು.
ನಿಲ್ಲಿಸುವಾಗ ಸ್ಟಡಿ ಆಗಿರ್ತದೆ, then ಯಾವ ಮೂಮೆಂಟ್ ಇರೋದಿಲ್ಲ.
ಸೊ ಯಾವುದೇ ಮೂಮೆಂಟ್ ಇರಲ್ಲ,
ಬಟ್ ಆನೆಗಳು ಬೈ ಪ್ರಾಕ್ಟೀಸ್ ಚಿಕ್ಕದಿಂದನೇ ಏನಾಗಿರ್ತದೆ, ಮೂಮೆಂಟ್ ಶೇಕ್ ಆಗ್ತಾನೇ ಇರ್ತದೆ.
ಸ್ವಲ್ಪ ಮುಂದೆ ಹಿಂದೆ. ಹೌದು,
ಅವಾಗ ಏನಾಗ್ತದೆ, ವೆಯ್ಟ್ will get fluctuation, ಸ್ವಲ್ಪ ಹಿಂದೆ ಮುಂದೆ ಆದಾಗ ಅಲ್ಲಿ load sensitive electronic sensitive cells. So ಅದೇನಾಗುತ್ತೆ, ಲಿಟಲ್ 5-10 kg ಈ ಥರ ವೇರಿಯೇಷನ್ಸ್ ಇರ್ತದೆ, ಸ್ಟಡಿಯಾಗಿ ನಿಲ್ಲಲ್ಲ. ಬಟ್ ಆ ಪ್ರಿಂಟ್ ಏನು ಬಂದಾಗ that is negligible, ಅದು ಅಷ್ಟು ಏನೂ ಇರೋಲ್ಲ. ಇದ್ರ ಜೊತೆಗೆ ಏನಾಗುತ್ತೆ ಅಂದರೆ ಮಾಹುತನಿಗೂ ಸೇರಿಸಿ ನಾವು ಆನೆಗೆ ತೂಕ ಹಾಕ್ತೀವಿ. ಯಾಕಂದರೆ ಮಾಹುತನಿಗೆ ಇಳಿಸ್ಬಿಟ್ಟು ನಾವು ಮಾಡೋಕ್ಕೆ it is most difficult thing. ಯಾಕೆ ಕಂಟ್ರೋಲ್ ಇದ್ದಂಗೆ mahout is one who can manage the elephant and he takes care. ಅವ್ರಿಗೆ ಇಳಿಸ್ಬಿಟ್ಟು ನಾವು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. That is virtually it is next to impossible ಅಂತ ಆಗೋಗ್ತದೆ.
ಖಂಡಿತ.
ಯಾಕಂದರೆ ಇಳಿಬೇಕು, ಪ್ಲಾಟ್ಫಾರ್ಮಿಂದ ಮತ್ತೆ ಹತ್ತಬೇಕು, ಅಲ್ಲಿವರೆಗೂ it may lose that. ಈ ಜನಗಳ ಮಧ್ಯ ಎಲಿಫೆಂಟ್ ಮೇ can lose ಅವ್ರಿಗೆ ಇದು ಏನು Though they are animals, control ಹೋಗ್ಬಿಡ್ತದೆ.
control ಹೋಗ್ಬಿಡುತ್ತೆ.
ಅದು ಭಯ ಒಂದು ಇದಿರ್ತದೆ ಅನ್ನೋದು ಎಲ್ಲ ಮತ್ತು ಜನಗಳಿಗೂ ಒಂದು ಸುತ್ತಮುತ್ತ ನೋಡೋರ್ಗೂ ಬರ್ತಾಯಿದೆ. ಹಾಗಾಗಿ always the weight is inclusive of the mahout.
ಮಾವುತ್.
Mahout ಒಂದು 50-55 kg, 60 kg ಇರ್ತದೆ. ಅಥವಾ ಅದ್ರ ಮೇಲೆ ಏನು ಜಾಸ್ತಿ ಇರೋಕ್ಕಿಲ್ಲ.
ಓಕೆ ಓಕೆ.
ಒಂದು ಸ್ವಲ್ಪ ಈ ಥರ.
ಅಬ್ಬಬ್ಬ, ಒಂದು 100 kg ಕೂಡ ಇದ್ರೂ ಮಾವುತ, ಆನೆಗಳು 1000 kg ಲೆಕ್ಕದಲ್ಲಿ ತೂಗುವಂಥದ್ದಾದಾಗ ಈ 100 kg it is quite negligible ಅಂತ ಹೇಳ್ಬೋದು.
ಹಾಂ, ಹೌದು, ಬಂದಾಗ ಹೌದು ಹೌದು ಹೌದು
ಇನ್ನು ಸರ್, ಈ ಒಂದು ವೇಯಿಂಗ್ನಲ್ಲಿ ಮಿನಿಮಮ್ ಎಷ್ಟು ವೆಯ್ಟಿಂದ ಸ್ಟಾರ್ಟ್ ಮಾಡಿ ಮ್ಯಾಕ್ಸಿಮಮ್ ಎಷ್ಟು ವೆಯ್ಟ್ ತನಕ ವೇಯಿಂಗ್ ಮಾಡ್ಬೋದು?
5 kgಯಿಂದ ಒಂದು ಯೂನಿಟ್ ಬಂದು 5 kg up to 40 tons, 5, 10, 15, 20.
ಹಾಂ, 40 ton.
ಒಂದು ನಮ್ಮ ಡಿಜಿಟ್ ಮಿನಿಮಮ್ ಸಿಂಗಲ್ ಡಿಜಿಟ್ ಬಂದು 5 kg is one unit.
Okay
ಇಲ್ಲಿ ನಾವು ಒಂದು ಗ್ರಾಮ್ ಅಂತೀವಲ್ಲ, ಇಲ್ಲಿ ಏನಾಗುತ್ತೆ 5 kg is one single unit.
okay okay. So ಇಲ್ಲಿಂದ ವಯಾ ನಿಮಗೆ ಕಂಪ್ಯೂಟರ್ ಕನೆಕ್ಟ್ ಆಗಿರುತ್ತೆ.
ಹೌದು,
ಸೊ ಇಲ್ಲಿ ಆನೆಗಳು ಬಂದು ನಿಂತ ನಂತರ ನಿಮಗೆ ಅದರದ್ದು ಎಕ್ಸಾಕ್ಟ್ ಏನಿರುತ್ತೆ ಇಂಡಿಕೇಟರ್ ಗೊತ್ತಾಗುತ್ತೆ.
ಇಂಡಿಕೇಟ್ರಲ್ಲಿ ಲೋಡ್ ಸೆಲ್ ಮೂಲಕ ಇಂಡಿಕೇಟ್ರಲ್ಲಿ ನೋ ಬನ್ನಿ.
ಅದನ್ನು ನೋಡೋಣ ಸರ್. ಸೊ ಯೂಶಲಿ ನಮಗೆ ಆನೆಗಳು ಅಲ್ಲಿ ವೇಯಿಂಗ್ ಆಗ್ತಾ ಇದ್ರೆ ನಾವು ಇಲ್ಲಿಂದ ಎಕ್ಸಾಕ್ಟ್ ಮಾಹಿತಿಯನ್ನು ತಗೊಳ್ತೀವಿ, ಯಾವ ಥರ ಎಷ್ಟು ತೂಗುತ್ತೆ ಆನೆಗಳು ಅಂತ. ಇಲ್ಲಿ ಒಂದು ಪ್ರಿಂಟ್ ಕೂಡ ಆಗುತ್ತೆ, ಅಲ್ಲಿ ಕಂಪ್ಯೂಟರ್ನಲ್ಲಿ ವೇಯಿಂಗ್ ನಡೆಯುತ್ತೆ.
ಇದು first it's electronic display unit ನಮಗೆ ಹೆಂಗೆ ಇದಕ್ಕೆ. Then ಈ ಡಿಸ್ಪ್ಲೇ ಯೂನಿಟಿಂದ ನಮ್ಮ it is connected computer, ಕಂಪ್ಯೂಟ್ರಿಂದ ಅದು ಮಾನಿಟರಲ್ಲಿ ನಮಗೆ ಫುಲ್ಲು ಬಿಲ್ ಬರೋದಕ್ಕೆ. Then it's a printer, ಅದಕ್ಕೆ ಬರ್ತದೆ. So this is how the entire process goes.
Okay okay.
It is this is the main indicator is the one which display ಕೊಟ್ಬಿಟ್ರೆ ಸಾಕು. ನಾವು ಅಂಗಡಿಗಳಲ್ಲಿ ತೂಕ ಹಾಕುವಾಗ ಬರೀ ಏನು ಇರ್ತದೆ ನೋಡ್ಕೊಡ್ತೀವಿ, but it is not taken.
ಹೌದು.
But here we need a waybill. ವೇಬಿಲ್ಗೋಸ್ಕರ ಏನಿರ್ತದೆ, ಅದಕ್ಕೊಂದು ಪ್ರೋಗ್ರಾಮ್ ಇರ್ತದೆ, ಅದು ಬಂದಿದ್ದನ್ನು ಪ್ರಿಂಟ್ ಮಾಡಿಕೊಂಡು ಅದಕ್ಕೆ ಏನಿದೆ ಅಂತ ಅದನ್ನು ಸರ್ಟಿಫೈ ಮಾಡಿ ಕೊಡ್ತೀವಿ. So this is the entire procedure.
Fantastic. Okay, fantastic. So normally ನಾವು ನೋಡ್ತಾ ಇದ್ವಿ ಲಾರಿಗಳು ಅಥವಾ ಬೇರೆ ಬೇರೆ ಅದಕ್ಕಿಂತ ವೇಯಿಂಗ್ ಜಾಸ್ತಿ ಇರುವಂಥದ್ದನ್ನೆಲ್ಲ ಇಲ್ಲಿ ಎಷ್ಟು ಎಕ್ಸಾಕ್ಟ್ ವೆಯ್ಟ್ ಬರುತ್ತೆ ಅನ್ನೋದಕ್ಕೆ ಈ ಒಂದು ವೇಯಿಂಗ್ ಇದು ಯೂಸ್ ಮಾಡೋದಾದರೆ ಅದರಲ್ಲೇ ಆನೆಗಳಿಗೆ ಯಾವ ಥರ ಆಗುತ್ತೆ ಅನ್ನೋದನ್ನು ನಮಗೆ ಸರ್ ವಿತ್ ಪ್ರಾಕ್ಟಿಕಲ್ ತೋರಿಸ್ಕೊಟ್ಟಿದ್ದಾರೆ. Thank you so much sir. ಭಾಳಷ್ಟು ಉಪಯುಕ್ತವಾದಂಥ ಮಾಹಿತಿ ನಮ್ಮ ಜನರಿಗೂ ಕೂಡ ಇದು ಗೊತ್ತಿರಲ್ಲ. ಈಗ ಎಷ್ಟೋ ಸಲ ನಾವೇ ಇಲ್ಲಿ ಬಂದು ಹೋಗಿರ್ತೀವಿ, ನೀವು ಒಳಗಡೆ ವಯರ್ಸ್ ಎಲ್ಲ ಕನೆಕ್ಟ್ ಆಗಿದೆ, ಅದರದ್ದೆಲ್ಲ ನಮಗೆ ಎಕ್ಸಾಕ್ಟ್ ಮಾಹಿತಿ ಇರಲಿಲ್ಲ.
ಹೌದು
I think 50 ವರ್ಷಕ್ಕಿಂತ ಕ್ರಾಸ್ ಆಗಿದೆ ಅಲ್ಲ ಸರ್ ಈ ಒಂದು ಇದು?
ಹೌದಮ್ಮ, ಹೌದು.
ಓಕೆ,
1962ನಲ್ಲಿ ಸ್ಟಾರ್ಟ್ ಆಯಿತು.
ಹಾಂ,
ಹಂಗೆ ಲೆಕ್ಕ ನೋಡಿದ್ರೆ more than 62 years.
62 years.
But ನನಗೆ ಗೊತ್ತಾದ್ಮೇಲೆ more than from my childhood days ನಾನು ಇಲ್ಲಿಗೆ ಬರ್ತಾ ಇದ್ದೆ.
ಹಾಂ. ಸೊ ಸರ್, 1962ನೇ ಇಸ್ವಿಯಿಂದ ಅಂತ ಹೇಳ್ತಾ ಇದ್ದೀರಾ. ಅಂದರೆ ಆಲ್ಮೋಸ್ಟ್ ನಾವು ಈ ಒಂದು ವೇಯಿಂಗ್ ಪ್ರೊಸೀಜರ್ ಏನು ನಡೀತಾ ಇದೆ ಇದರಲ್ಲಿ ನಮ್ಮ ಹಿಂದಿನ ಅಂಬಾರಿ ಆನೆಗಳು ಅಂದರೆ ಅರ್ಜುನ, ದ್ರೋಣ, ಬಲರಾಮ, ಹೀಗೆ ಎಲ್ಲ ಆನೆಗಳು ಕೂಡ ಇದೇ ಜಾಗದಲ್ಲಿ ಬಂದಿದೆಯಾ?
ಹೌದು ಹೌದಮ್ಮ, ಎಲ್ಲ ಆನೆಗಳು ಇದೇ ಜಾಗದಲ್ಲಿ ತೂಕ ಹಾಕಿದ್ವಿ ಎಲ್ಲ ವರ್ಷಾನುಗಟ್ಲೆಯಿಂದ.
ಫ್ಯಾಂಟಾಸ್ಟಿಕ್.
ಅದಕ್ಕೆ ನಮ್ಮ ಒಂದು ಹೆಮ್ಮೆ ಇದು. ಬರ್ತಾ ಇದ್ದಂಗೆ ಫಸ್ಟು ಆನೆಗಳು ಮೈಸೂರಿಗೆ ಬರ್ತಾ ಇದ್ದಂಗೆ ಫಸ್ಟು ಇಲ್ಲಿಗೆ ತೂಕಕ್ಕೆ ಬರೋದು ನಮಗೊಂದು it's proud ಹಿಂಗೆ we feel very proud of it.
ಹಾಂ, okay, S.
Right from the day one first ಯಾವಾಗಿಂದ ತೂಕ ಹಾಕಕ್ಕೆ ಶುರು ಮಾಡಿದ್ವು ತಾಲೀಮು, ಅವತ್ತಿಂದನೇ ಇದೆಲ್ಲ ಇಲ್ಲಿಂದನೇ ಆಗಿದೆ.
ಒಂದು ಲೆಕ್ಕಕ್ಕೆ ಹೇಳ್ಬೇಕಂದ್ರೆ ಒಂಥರ ಪುಣ್ಯ ಜಾಗ.
ಹೌದು,
ಎಲ್ಲ ನಮ್ಮ ಆನೆಗಳು, ಅಂಬಾರಿ ಆನೆಗಳು ಇಲ್ಲಿ ಹೆಜ್ಜೆಯನ್ನು ಇಟ್ಟೋಗಿದ್ದಾವೆ. ಸೊ ಮೈಸೂರು ಅನ್ನೋದೇ ಫಸ್ಟ್ ಆಫ್ ಆಲ್ ಒಂಥರ ಅದೊಂಥರ ಪುಣ್ಯ ಸ್ಥಳ. ಅದರಲ್ಲಿ ಈ ಜಾಗದಲ್ಲಿ ಎಲ್ಲ ಆನೆಗಳು ಬಂದು ಹೋಗಿದೆ ಅನ್ನೋದು ಸರ್ಗೂ ಒಂದು ಹೆಮ್ಮೆ, ನಮಗೂ ಒಂದು ಹೆಮ್ಮೆ. ಭಾಳ ಖುಷಿ ಆಯಿತು ಸರ್. ಗಣೇಶ್ ಸರ್ ನಮಗೆಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you sir, ಧನ್ಯವಾದಗಳು.
thank you, ನಮಸ್ಕಾರ.
ಹಾಗಾದರೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಧನ್ವಂತರಿ ರಸ್ತೆಯಲ್ಲಿರುವಂಥ ಈ ಒಂದು Shriram and Sairam, S, Sairam ವೇಬ್ರಿಡ್ಜ್ಗೆ ಬಂದು ಗಣೇಶ್ ಸರ್ ನಮಗೆ ಎಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ.
Sairam weighbridge.
ಎಷ್ಟೋ ವೀಕ್ಷಕರಿಗೆ ಡೌಟ್ ಇತ್ತು, ಯಾವ ರೀತಿ ಈ ಒಂದು ಆನೆಗಳ ತೂಕವನ್ನು ಹಾಕ್ತಾರೆ ಮತ್ತು ಅದು ಯಾವ ಥರ ವರ್ಕ್ ಆಗುತ್ತೆ, ಮಾವುತನಿಗೂ ಸೇರಾಗತ್ತಾ ಇಲ್ವಾ, ಮತ್ತು ಎಕ್ಸಾಕ್ಟ್ ವೆಯ್ಟ್ ಸಿಗುತ್ತಾ ನಮಗೆ, ಇದೆಲ್ಲದಕ್ಕೂ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.